Soujanya ಪ್ರಕರಣ 2013ರಲ್ಲಿ ಇಡೀ ರಾಜ್ಯದ ತುಂಬ ಸುದ್ದಿಯಾಗೋಕೆ ಕಾರಣನೇ, ಗೊತ್ತಾಗೋಕೆ ಕಾರಣನೇ ಈ TV9 ಅಂತಲೇ ಹೇಳ್ಬೋದು. ಆ ಸಮಯದಲ್ಲಿ TV9 ಉತ್ತಮವಾಗಿ ಸತ್ಯನಿಷ್ಠದ ಪರವಾಗಿಯೇ ಇತ್ತು ಅಂತಲೇ ಹೇಳ್ಬೋದು. ಆದರೆ ಈಗಿನ ಒಂದು ಪರಿಸ್ಥಿತಿ ನೋಡಿದರೆ ಯಾವುದೂ ಕೂಡ ಒಂದು ಸೌಜನ್ಯ ಪ್ರಕರಣದ ಬಗ್ಗೆ ಯಾವುದೂ ಕೂಡ ಒಂದು ತೋರಿಸೋದಿಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಂತೋಷ್ ರಾವ್ ಬಿಡುಗಡೆ ಆದಾಗಲೂ ಕೂಡ ಆತನನ್ನು ಕೂಡ ಒಂದು ಮುಖ್ಯಾಂಶದಲ್ಲಿಯೂ ಕೂಡ ತೋರಿಸೋದಿಲ್ಲ, ಹಾಗೂ ಒಂದು ಹೆಡ್ಲೈನ್ಸ್ಗಳಲ್ಲೂ ಕೂಡ ಆತನ ಬಿಡುಗಡೆಯ ಬಗ್ಗೆ ಎಲ್ಲೂ ಕೂಡ ಸುದ್ದಿ ಮಾಡಿಲ್ಲ ಒಂದು ವರ್ಷದ ನಂತರ ಹಿಂದೆಯೂ ಕೂಡ ಅಂತಲೇ ಹೇಳ್ಬೋದು. ಅದರ ಮಧ್ಯೆ ಏನಾಯಿತು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗ್ತದೆ. ಯಾಕಂದರೆ ಸೌಜನ್ಯ ಪ್ರಕರಣ CBI ಕೊಟ್ಟಾಗ ತನಿಖೆ ನಡೆಸುವ ಸಮಯದಲ್ಲಿ ಅಪ್ಡೇಟ್ಗಳು TV9ನಲ್ಲಿ ಬರ್ತಾ ಇದ್ವು. ಆ ನಂತರ ಏನಾಯಿತು, ಅದರಲ್ಲಿ ಯಾವ ರೀತಿಯ ಇವರು ಆ ಒಂದು ಕಾಂಪ್ರಮೈಸ್ ಆದ್ರ ಅನ್ನೋ ಒಂದು ಪ್ರಶ್ನೆಯು ಸಹ ಮೂಡ್ತದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹೋರಾಟ 8 ತಿಂಗಳಿಂದ ನಡೀತಿದೆ, ಆದರೂ ಕೂಡ TV9ನಲ್ಲಿ ಬರೋದಿಲ್ಲ ಇತ್ತೀಚಿನ 2023-24ರ TV9 ವಾಹಿನಿಯಲ್ಲಿ ಅಂತಲೇ ಹೇಳ್ಬೋದು. ಯಾಕೆ TV9 ಒಂದು ಬದಲಾವಣೆ ಹೊಂತ ಅಂತಲೇ ಹೇಳ್ಬೋದು. ಒಂದು ಸತ್ಯದ ನ್ಯಾಯದ ಪರ ಇದ್ದ ಉತ್ತಮ ಸಮಾಜಕ್ಕಾಗಿ ಅಂತ ಒಂದು ಕ್ಯಾಪ್ಷನ್ ಇಟ್ಕೊಂಡಿದ್ದಂಥ TV9 ಪ್ರಾರಂಭಿಕ ಹಂತದಲ್ಲಿ ಒಂದು ಉತ್ತಮವಾದ ಕೆಲಸಗಳನ್ನೇ ಮಾಡ್ತಾ ಇತ್ತು. ಎಲ್ಲರನ್ನೂ ಎದುರು ಹಾಕೊಂಡು ಒಂದು ಸತ್ಯದ ಪರವಾಗಿ ವರದಿಯನ್ನೇ ಮಾಡ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೂಡ TV9 ಸುದ್ದಿ ವಾಹಿನಿ ಯಾರಿಗೂ ಕೂಡ ಸರಿಯಾದ ಒಂದು ಮಾಹಿತಿಯನ್ನು ನೀಡ್ತಾನೆ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಸೌಜನ್ಯ ಪ್ರಕರಣದಲ್ಲಿ ಸುಮಾರು 5 ಜನ ಅಪರಾಧಿಗಳು ತೀರೋಗ್ತಾರೆ. ಆ ಸಮಯ 5 ಸಾಕ್ಷಿಗಳು ಮೃತಪಡ್ತಾರೆ ಅಂತ ಹೇಳ್ಬೋದು. ಯಾವಾಗ ಈ ಒಂದು 2013ರಲ್ಲಿ ಒಂದು TV9ನಲ್ಲಿ ಬಂತು ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಜೈನ್ ಅಂತೇಳಿ ತೋರಿಸುವಾಗ ಆ ವಾರಿದಾಚಾರ್ಯ TV9 ಅನ್ನು ನೋಡಿಯೇ ಅವರಿಗೆ ಅನುಮಾನ ಬರುತ್ತೆ. ಯಾಕಂತ ಹೇಳಿದ್ರೆ ಅವರು ಆ ಧೀರಜ್ ಕಲಾ ಅವ್ರ ಮನೆಯಲ್ಲಿ ಆ ಬಟ್ಟೆಯನ್ನು ಒಗೆದಿರ್ತಾರೆ, ಆ ರಕ್ತದ ಕಲೆಗಳನ್ನು ನೋಡಿರ್ತಾರೆ. ಹಾಗಾಗಿಯೇ TV9ಇಂದನೇ ಗೊತ್ತಾಗಿ ನಂತರ ವಾರಿಜಾಚಾರ್ತಿ ಅನ್ನೋರು ಒಂದು ಸೂಸೈಡ್ ಮಾಡ್ಕೊತಾರೆ ಅಂತಲೇ ಎಲ್ಲ ಬಿಂಬಿಸಲಾಗಿದೆ. ಅದು ಆತ್ಮಹತ್ಯೆ ಅಲ್ಲ, ಅದು ಕೊಲೆ ಅಂತಲೇ ಅನಿಸ್ತದೆ. ಯಾಕಂತ ಹೇಳಿದ್ರೆ ಒಂದು ಬಾವಿಯಲ್ಲಿ ತೋಡಿ ಅದನ್ನು ಬಾವಿಯಲ್ಲಿ ಮುಚ್ಚಾಕಿದ್ದಾರೆ. ಹಾಗೂ ಅದನ್ನು ಕೂಡ ಈ ವಸಂತ್ ಕಿಳಿಯಾರ್ ಅನ್ನೋನು ಈಗ ಅದನ್ನು ಮುಚ್ಚಿದ ಬಾವಿಯನ್ನು ತೋರಿಸ್ತಾನೆ. ಸರಿ, ಅದನ್ನು ಯಾಕಪ್ಪ ಮುಚ್ಚಿದ್ರೆ ಆ ಬಾವಿಯ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿ ಕಾಣ್ತದೆ. ಇದಕ್ಕೆ ಮೂಲ ಕಾರಣನೇ ಈ TV9ನಲ್ಲಿ ತೋರಿಸಿದಂತಹ 3 ಹೆಸರುಗಳು, ಧೀರಜ್ ಜೈನ್, ಧೀರಜ್ ಕೆಲ್ಲ, ಉದಯ್ ಜೈನ್, ಮಲ್ಲಿಕ್ ಜೈನ್ ಅಂತ ಹೆಸರುಗಳು ಯಾವಾಗ TV9ನಲ್ಲಿ ಬಂತೋ ಆ ನಂತರ ವಾರಿಜಾಚಾರ್ತಿ ಈ ಸಿರಿಗೌರಿ ಅವರ ಮೇಡಮ್ ಅವರ ತಂಡ ತನಿಖೆಗೆ ಬಂದ ಸಮಯದಲ್ಲಿ ವಾರಿಜಾಚಾರ್ತಿ ಅವರ ಹತ್ಯೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಮೂಲ ಕಾರಣನೇ TV9ನಲ್ಲಿ ತೋರಿಸಿದರಿಂದ ಅಂತಲೇ ಹೇಳ್ಬೋದು. ಆದ್ದರಿಂದ TV9 ಅಷ್ಟೊಂದು ಒಂದು ನೇರವಾಗಿತ್ತು ಹಾಗೂ ಅದು ಡೈರೆಕ್ಟಾಗಿ ಹೇಳಿತ್ತು ಹೆಸರು. ಒಬ್ಬ ರಾಜ್ಯಸಭಾ ಸದಸ್ಯನ ತಮ್ಮನ ಮಗನ ಕೈವಾಡ ಇದೆ ಎಂಬ ಒಂದು ಪ್ರಶ್ನೆಯನ್ನು ಕೂಡ ರೆಹಮಾನ್ ಅವರು ಕೇಳಿದ್ರು. ಆ ಸಮಯದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದ್ರು, ಹಾಗೂ ಸೌಜನ್ಯ ತಂದೆ ತಾಯಿ ಇದು ಕೂಡ TV9 ಸ್ಟುಡಿಯೋದಲ್ಲಿ ಮಾಡಿದ್ರು. ನಂತರ ಅವರು ಬರುವ ಬೇಕಾದರೆ ಒಂದು ಪ್ಲ್ಯಾನ್ ಕೂಡ ಮಾಡಿತ್ತು. TV9 ಸ್ಟುಡಿಯೋದಿಂದ ಬರುವಾಗ ಅವರನ್ನು ಒಂದು ಆಕ್ಸಿಡೆಂಟ್ ಮಾಡುವ ಒಂದು ಪ್ಲ್ಯಾನ್ ಕೂಡ ನಡೆದಿತ್ತು. ಹತ್ಯೆ ಮಾಡುವ ಪ್ಲಾನನ್ನು ಕೂಡ ನಡೀತು. ಅದನ್ನು ಕೂಡ ಎಲ್ಲ ಬಚಾವ್ ಮಾಡಿ ಬಂದಾಗ TV9 ಬಗ್ಗೆ ಬಹಳಷ್ಟು ಒಂದು ತುಳುನಾಡಿನಲ್ಲಿ ಒಂದು ಒಳ್ಳೆಯ ಗೌರವದ ಭಾವನೆಯನ್ನು ಇತ್ತು ಅಂತಲೇ ಹೇಳ್ಬೋದು. ಎಲ್ಲರೂ TV9 ಒಂದು ಲೋಗ ಇಟ್ಕೊಂಡು ಇಡೀ ರಾತ್ರಿ ಕೂಡ ಬೆಳ್ತಂಗಡಿಯಾದ್ಯಂತ ಮೆರವಣಿಗೆ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ರೀತಿ ಒಂದು ಗೌರವ ಕೊಟ್ಟಂಥ TV9 ಮುಂಬರುವ ದಿನಗಳಲ್ಲಿ ಯಾವ ರೀತಿ ಬದಲಾಯಿತು ಅಂತ ಹೇಳಿ ನೀವು ನೋಡ್ಬೋದು. ಒಂದೇ ಒಂದು ಸೌಜನ್ಯ ಸುದ್ದಿಯನ್ನು ಬಿತ್ತರಿಸುವುದಿಲ್ಲ ಈ TV9 ಅಂತಲೇ ಹೇಳ್ಬೋದು. ಯಾಕೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತದೆ. ಈಗ ಕೇಳಿ ನೋಡಿದ್ರೆ ಈಗ ಪಬ್ಲಿಕ್ ಟಿವಿಯಲ್ಲಿ ರಂಗನಾಥ್ ಅವರು ಅಂತ ನೋಡ್ಬೋದು. ಆ ರಂಗನಾಥ್ ಅವರು ಒಂದು ರಾಜ್ಯಸಭಾ ಸದಸ್ಯರಿಗೆ ಒಂದು ಪದ್ಮಭೂಷಣ ಯಾವ್ದಾದ್ರು ಪ್ರಶಸ್ತಿ ಬಂದರೆ ಸಾಕು, ಭಾರಿ ಖುಷಿಯಿಂದ ಸಂತೋಷದಲ್ಲಿ ತೇಲಾಡ್ತಾ 9 ಗಂಟೆಯಲ್ಲಿ ಮಾತಾಡಿಸ್ತಾರೆ. ಅದೇ ಬಡ ತಾಯಿಗೆ ನ್ಯಾಯಕ್ಕಾಗಿ 12 ವರ್ಷದಿಂದ ಹೋರಾಟ ಮಾಡಿದ್ರು, ಒಂದು ದಿನ ಕೂಡ ಇಷ್ಟೊಂದು ಹೋರಾಟ ನಡೆದ್ರು ಕೂಡ ಒಂದು ದಿನ HR Ranganath ಅವರು ಮಾತಾಡ್ಸೋದಿಲ್ಲ ಅಂತ ಹೇಳಿದರೆ ಇವರು ಯಾರ ಒಂದು ಕುಟುಂಬವನ್ನು ರಕ್ಷಣೆ ಮಾಡ್ತಿದ್ದಾರೆ ಅಂದರೆ ಇವ್ರಿಗೆ ಯಾವ್ದಾದ್ರು ಒಂದು ಸಿರಿ ಅಡ್ವರ್ಟೈಸ್ಗಳು ಸಿಗ್ತಾ ಇದ್ವ ಅನ್ನೋ ಒಂದು ಪ್ರಶ್ನೆಯೇ ಕಾಡ್ತದೆ ಅಂತಲೇ ಹೇಳ್ಬೋದು. ಇನ್ನು ಮತ್ತೆ ಆ ಅಜಿತ್ ಹನುಮಕ್ಕನವರು ಅಷ್ಟೇ, ಈ ಎಲ್ಲ ಇದು ಒಂದು ಪ್ರಕರಣವನ್ನು ಹಾದಿ ತಪ್ಪಿಸುವಂಥ ಹೇಳಿಕೆಗಳನ್ನೇ ದಾರಿ ತಪ್ಪಿಸುವ ಹೇಳಿಕೆಯನ್ನೇ, ಸೌಜನ್ಯ ಪ್ರಕರಣ ದಾರಿ ತಪ್ಪಿಸುವ ಹೇಳಿಕೆಯನ್ನು ಅಜಿತ್ ಹನುಮಕ್ಕ ಅವರು ಕೊಡ್ತಿದ್ರು ಅಂತಲೇ ಹೇಳ್ಬೋದು. TV9 Suvarna news ಮತ್ತು ಪಬ್ಲಿಕ್ TV ಅಂತಲೇ ಹೇಳ್ಬೋದು. ಇನ್ನೊಂದಿದೆ ಸುವರ್ TV. ಆ ಸುವರ್ TV ಬಗ್ಗೆ ನಾವು ಮಾತಾಡೋದಿಲ್ಲ. ಅವನು ಡಗರ್ TV ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಅವನ ಬಗ್ಗೆ ಮಾತಾಡೋದು ಸುಮ್ಮನೆ ಟೈಮ್ ವೇಸ್ಟ್ ಅಂತಲೇ ಅನಿಸ್ತದೆ. ಅವನು ಯಾವತ್ತಿದ್ರೂ ಅವನು ದೊಡ್ಡ ಬ್ಲ್ಯಾಕ್ ಮೇಲರ್ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾಕೆ ಈ TV9 ಇಷ್ಟೊಂದು ಬದಲಾವಣೆ ಕಾಣ್ತು, ಈ ಸ್ಯಾಟಲೈಟ್ ಚಾನಲ್ಗಳು ಯಾಕೆ ಇಷ್ಟೊಂದು ಒಂದು ತಾರತಮ್ಯ ಮಾಡ್ತವೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಣ್ತದೆ. ಈ TV9 ಒಂದು ಪ್ರಶಸ್ತಿಯನ್ನು ಕೊಡುತ್ತೆ ಅಂತ ಹೇಳಿದ್ರೆ ಅಲ್ಲಿ ನಡೆದಿರುವಂಥ ಒಂದು ಘಟನೆಯ ಬಗ್ಗೆ, ಅಲ್ಲಿ ನಡೆದಿರುವಂಥ ಅಸಹಜ ಸಾವುಗಳ ಬಗ್ಗೆ ಯಾಕೆ TV9 ಇದುವರೆಗೂ ಕೂಡ ಧ್ವನಿ ಎತ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಕಾಡ್ತದೆ ಅಂತಲೇ ಹೇಳ್ಬೋದು. ಒಂದು ರೋಡ್ ಆಕ್ಸಿಡೆಂಟ್ನಲ್ಲಿ ಒಂದು ಹರೀಶ್ ಮಡಿವಾಳ ಅನ್ನೋನು ಸಾಯ್ತಾನೆ, ಅದನ್ನು ಕೂಡ ವರದಿ ಮಾಡೋದಿಲ್ಲ. ವಾರಿಜಾಚಾರ್ತಿ ತೀರ್ಕೊಳ್ತಾರೆ, ಅದನ್ನು ಕೂಡ ವರದಿ ಮಾಡೋದಿಲ್ಲ. ಒಬ್ಬ ಗೋಪಾಲಕೃಷ್ಣ ಗೌಡ ಅನ್ನೋನು ಕೂಡ ಸಾಯ್ತಾನೆ, ದಿನೇಶ್ ಗೌಡ ಅನ್ನೋನು ಕೂಡ ಆಕ್ಸಿಡೆಂಟ್ ಆಗಿ ಸಾಯ್ತಾನೆ, ಅದನ್ನು ಕೂಡ TV9 ತೋರಿಸೋದಿಲ್ಲ. ಹಾಗಾದರೆ TV9 ಹೆದರಿದೆಯೇ? ಮುಂಚೆ ಇದ್ದುವಷ್ಟು ಧೈರ್ಯ TV9 ವಾಹಿನಿಗೆ ಇಲ್ಲವೇ ಅನ್ನೋ ಒಂದು ಪ್ರಶ್ನೆ ಮೂಡ್ತದೆ. ಹಾಗೆ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಕೂಡ ಅವರ ಒಂದು ಚಾನಲನ್ನು ಎಲ್ಲ ಒಂದು ಬಡ ಜನರೇ ನೋಡೋದು, ಒಂದು ಬೆಳಕು ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅಂದರೆ ಆ ರೀತಿ ಅವರು ಒಂದು ಉತ್ತಮ ಸಮಾಜಕ್ಕೆ ಒಂದು ನೇರ ನಿಷ್ಠುರವಾದಿ ಅಂತೇಳಿ 9 ಗಂಟೆಯಲ್ಲಿ ಮಾತಾಡ್ತಾರೆ. ಅದೇ ಸಂತೋಷ್ ರಾವ್ ಮೇಲೆ ಮೇಲ್ಮನೆಗೆ ಹೋದಾಗ ಮಾತ್ರ ಈ HR Ranganath ಅವರು ಮಾತಾಡ್ತಾರೆ. ಬಿಟ್ಟರೆ ಬೇರೆ ಯಾವುದೇ ಒಂದು ಇಷ್ಟೊಂದು ಹೋರಾಟದ ಬಗ್ಗೆ ಆಗಲಿ, ಒಂದು ದಿನ ಸೌಜನ್ಯ ತಾಯಿಯನ್ನು ಮಾತಾಡಿಸಬೇಕು ಅನ್ನೋ ಒಂದು ಭಾವನೆಯು ಕೂಡ ಈ HR ರಂಗನಾಥಲ್ಲಿ ಬರೋದಿಲ್ಲ ಅಂತ ಹೇಳಿದರೆ ಈ ಚಾನಲ್ಗಳು ಕೇವಲ ಒಂದು ಬಡ ಜನರಿಂದಾನೇ ಬೆಳೆದು ಆ ಬಡ ಜನರಿಗೆ ಒಂದು ದೌರ್ಜನ್ಯಕ್ಕೊಳಗಾದಾಗ ಧ್ವನಿ ಎತ್ತೋದಿಲ್ಲ. ಕೇವಲ ಒಂದು ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ಗಾಗಿಯೇ ಇದ್ದಾವೆ, ತೆಗೆದುಕೊಂಡು ಸುಮ್ಮನೆ ಇರ್ತವೆ ಎಂಬ ಒಂದು ಪ್ರಶ್ನೆಯು ಕಾಡ್ತದೆ ಅಂತಲೇ ಹೇಳ್ಬೋದು. ಈಗ ಮತ್ತೆ ಒಂದು ಹೇಳ್ಬೇಕಂದ್ರೆ ಆ ಸುವರ್ಣ ನ್ಯೂಸ್ನಲ್ಲಿ ಅಜಿತ್ ಹನುಮಕ್ಕನವರು ಅಂತಲೇ ಹೇಳ್ಬೋದು. ಆ ಅಜಿತ್ ಹನುಮಕ್ಕನವರು ಈಗ ನಡೆದಿರುವ ತನಿಖೆಗೂ ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ. ಈಗ ಒಬ್ಬ ಆರೋಪಿಯನ್ನು ಬಂಧಿಸಲಾಗಿದೆ. ಅವರು ಒಂದು 60 ಕಿಲೋಮೀಟರ್ ದೂರದಲ್ಲಿದ್ದರು. ಅವರ ಫೋನ್ಗಳನ್ನು ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ನಾನು ಅಮೆರಿಕದಲ್ಲಿ ಹೋಗಿ ಅಲ್ಲಿವರೆಗೂ ಕೂಡ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ ಅಂಥೇಳಿ ಒಂದು ಬೊಗಳೆ ಬಿಟ್ಟಂತಹ ಅಜಿತ್ ಅಮೀನಕರ್ ಈಗ ಯಾಕೆ ಸೌಜನ್ಯ ಪ್ರಕರಣದ ಬಗ್ಗೆ ಮಾತಾಡ್ತಿಲ್ಲ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗೆ ಕಾಡ್ತದೆ. ಈ ಮೂರು ಸುದ್ದಿ ವಾಹಿನಿಗಳು, Public TV, Suvarna News, TV9, ಈ ಮೂರು ಚಾನೆಲ್ಗಳು ಕೂಡ ಈ ಪ್ರಕರಣವನ್ನು ಮುಚ್ಚುವಂಥ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾವೆ ಎಂಬ ಒಂದು ಪ್ರಶ್ನೆ ಮೂಡ್ತದೆ. ಯಾಕಂತ ಹೇಳಿದ್ರೆ ಯಾಕೆ ಅವರು ಇದುವರೆಗೂ ಕೂಡ ಸರಿಯಾದ ಸಾಕ್ಷಿ ಇದ್ರೂ ಕೂಡ ತೋರಿಸೋದಿಲ್ಲ. ಈಗ ಸೌಜನ್ಯ ಪ್ರಕರಣದ ಬಗ್ಗೆ ಒಂದು ಮಾನನಷ್ಟ ಮೊಕದ್ದಮೆ ಹಾಕ್ತಾರೆ ಅಂತ ಹೇಳ್ತಾರೆ. ಸರಿ, ಹಾಗಾದ್ರೆ ಮಾವತ ಪ್ರಕರಣದಲ್ಲಿ ಯಾವ ಒಂದು ಡಿಫಾಮೇಷನ್ ಕೇಸ್ ಇದೆ ಅಂತಲೇ ಒಂದು ಪ್ರಶ್ನೆಯಾಗಿ ಮೂಡ್ತದೆ. ಅದರ ಬಗ್ಗೆ ಕೂಡ ತೋರಿಸ್ಬೋದಲ್ಲ, ಅದನ್ನು ಕೂಡ ತೋರಿಸೋದಿಲ್ಲ. ಕೇವಲ ಒಂದು ಈ ದರ್ಶನ್ ರೀತಿ ಪ್ರಕರಣದಲ್ಲಿ ತೋರಿಸಿದ ಹಾಗೆ, ರೇಣುಕಸ್ವಾಮಿ ಪ್ರಕರಣದಲ್ಲಿ ತೋರಿಸಿದ ಹಾಗೆಯೇ ಎಲ್ಲರೂ ಈ ಸೌಜನ್ಯ ಪ್ರಕರಣದಲ್ಲಿ ತೋರಿಸಿದರೆ ಇಷ್ಟೊತ್ತಿಗೆ ಆರೋಪಿಗಳು ಒಳಗೆ ಇರ್ತಿದ್ರು ಅಂತಲೇ ಹೇಳ್ಬೋದು. ಇದರಲ್ಲಿ ಯಾವ ರೀತಿ ಕಾಂಪ್ರಮೈಸ್ ಆಗಿದ್ದಾವೆ ಈ ಮೂರು ಮಾಧ್ಯಮಗಳು, ಈ ಸ್ಯಾಟಲೈಟ್ ಚಾನೆಲ್ಗಳು ಅನ್ನುವ ಒಂದು ಪ್ರಶ್ನೆ ಮೂಡ್ತದೆ ಅಂತಲೇ ಹೇಳ್ಬೋದು. ಈಗ ನಾವು ನೋಟಾ ಅಭಿಯಾನ ಮಾಡಿದಾಗ ಡೆಲ್ಲಿಗೆ ಹೋದಾಗ ಕೂಡ ಎಲ್ಲ ಬೈಟ್ಸ್ ತಗೊಂಡಿದ್ದಾರೆ, TV9 ತಗೊಂಡಿದ್ದಾರೆ, ಸುವರ್ಣ ನ್ಯೂಸ್ ತಗೊಂಡಿದ್ದಾರೆ, ಎಲ್ಲ ಮತ್ತೆ ಪಬ್ಲಿಕ್ TV ತಗೊಂಡಿದ್ದಾರೆ. ನಂತರ ಟಿವಿಯಲ್ಲಿ ಪ್ರಸಾರ ಮಾಡೋದಿಲ್ಲ. ಇದು ಬೈಟ್ ತಗೊಂಡು ಪ್ರಸಾರ ಮಾಡೋದಿಲ್ಲ ಅಂತ ಹೇಳಿದ್ರೆ ಜನರಿಗೆ ಏನು ಅರ್ಥ ಆಗೋದಿಲ್ಲ. ನಿಮ್ಮ ಒಂದು ಈ ಸ್ಯಾಟಲೈಟ್ ಚಾನೆಲ್ಗಳ ಬುದ್ಧಿ ಅಂತಾನೆ ಎಲ್ಲರಿಗೂ ಅನ್ನಿಸ್ತದೆ. ಈ ಸೌಜನ್ಯ ಹೋರಾಟ ಇಷ್ಟೊಂದು ಗಟ್ಟಿಯಾಗಿದ್ದಕ್ಕೆ ಮೂಲ ಕಾರಣನೇ ಯೂಟ್ಯೂಬ್ ಮತ್ತು ಫೇಸ್ಬುಕ್ಗಳ ಮುಖಾಂತರ ಅಂತಲೇ ಹೇಳ್ಬೋದು. ಇದುವರೆಗೂ ಕೂಡ ಜೀವಂತವಾಗಿದೆ. ಎಲ್ಲರೂ ಕೂಡ ದಿನನಿತ್ಯ ಪೋಸ್ಟ್ಗಳನ್ನು ಹಾಕಿದ್ದರಿಂದಲೇ ಈ ಪ್ರಕರಣ ಇನ್ನೂ ಕೂಡ ಜೀವಂತವಾಗಿದೆ ಅಂತಲೇ ಹೇಳ್ಬೋದು.